ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಹಾಗೆ ತಾಂಡವ್ ಇಬ್ರು ಕೂಡ ಗಂಡ ಹೆಂಡತಿರು ಅನ್ನೋ ವಿಷಯ ಆದಿಗೆ ಗೊತ್ತಾಗಿದೆ. ಹಾಗಿದ್ರೆ ಆದಿಗೆ ಆಕ್ಸಿಡೆಂಟ್ ಆಗಿತ್ತು. ಹಾಗಿದ್ರೆ ಆದಿಯಲ್ಲಿ ಆದಿ ಪರಿಸ್ಥಿತಿ ಸೀರಿಯಸ್ ಆಗಿದೆ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಆದಿ ಎಲ್ಲಿ ಅಂತ ಹುಡುಕ್ತಿದ್ದಾರೆ. ಆದ್ರೆ ಆದಿ ಎಲ್ಲೂ ಹೋಗಿದ್ದಾರೆ, ತಾಂಡವ್ ಕಿಕ್ಔಟ್ ಆಗಿದ್ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಜೊತೆಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿರೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಕಾಣಿಸ್ತಲ್ಲ, because ಭಾಗ್ಯ ಅವ್ರು ಎಲ್ಲರೂ ಕೂಡ ರೆಸಾರ್ಟಲ್ಲಿ ಇರ್ಬೇಕಿದ್ರೇನೆ ಆದಿ ಅವರು ಸತ್ಯ ಗೊತ್ತಾಗಿದೆ ತಡ, ತಾಂಡವ್ ಮತ್ತೆ ಭಾಗ್ಯ ಗಂಡ ಹೆಂಡತಿ ಅನ್ನತಕ್ಕಂಥ ಒಂದು ವಿಷಯ ಗೊತ್ತಾಗಿದೆ ತಡ ಕೋಪ ಮಾಡಿಕೊಂಡು ಕಾರಲ್ಲಿ ಹೊರಟ್ಬಿಡ್ತಾರೆ. ಯಾರಿಗೂ ಕೂಡ ಯಾಕೆ ಏನು ಏನು ಹೇಳುವುದಿಲ್ಲ. ಈ ಕಡೆ ಆದಿ ಕೋಪ ಮಾಡ್ಕೊಂಡು ಹೋದ್ರು ಅಂತಕ್ಕಂಥ ವಿಷಯ ಮ್ಯಾನೇಜರ್ ಮುಖಾಂತರ ಕಿಶನ್ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಬಟ್ ಈಗ ಹೊರಡೋದು ಬೇಡ, ಮನೆಗೆ ಬೆಳಿಗ್ಗೆ ಆಗ್ತದಾಗೆ ಹೊರಟ್ಬಿಡೋಣ ಅಂತ ತೀರ್ಮಾನ ಮಾಡ್ಕೋತಾರೆ. ಇದ್ರ ನಡುವೆ ಆದೀಶ್ವರ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಎಲ್ಲ ಕೂಡ ನನ್ನ ಹತ್ರ ಸತ್ಯ ಮುಚ್ಚಿಟ್ಬಿಟ್ರು, ಬ್ರದರ್ ಅಂತ ಅನ್ಕೊಂಡಿದ್ದು ಬ್ರದರ್ ಇಂಥ ಒಬ್ಬ ನೀಚ. ಭಾಗ್ಯ ನಿಜವಾಗ್ಲೂ ನನ್ನ ಒಳ್ಳೆ ಗೆಳತಿ ಅನ್ಕೊಂಡೆ, ಅವರು ಕೂಡ ಮೋಸ ಮಾಡಿದ್ರು, ಸುಳ್ಳು ಹೇಳಿದ್ರು, ಸತ್ಯ ಮುಚ್ಚಿಟ್ರು. ನಿಜವಾಗ ಕುಸುಮಾ ಆಂಟಿ ಕೂಡ ನನ್ನ ಹತ್ರ ಸತ್ಯ ಮುಚ್ಚಿಟ್ಬಿಟ್ರಲ್ಲ, ಏನು ಮಾಡಲಿ, ನನ್ನನ್ನು ಮೂರನೇ ವ್ಯಕ್ತಿಯಾಗಿ ನೋಡ್ಬಿಟ್ರಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಿದ್ದಾರೆ. ಒಂದಷ್ಟು ಘಟನೆಗಳನ್ನ ನೆನಪು ಮಾಡ್ಕೋತಿದ್ದಾರೆ. ನನ್ನ ಕಣ್ಮುಂದೆನೇ ಎಷ್ಟೋ ಬಾರಿ ತಾಂಡವ್ನ ಮಕ್ಕಳು ಅಪ್ಪ ಅಂತ ಕರೆದಿದ್ರು, ಇಷ್ಟೆಲ್ಲ ಹತ್ರ ಇಟ್ಕೊಂಡಿದ್ರು ಕೂಡ ನನಗೆ ಗೊತ್ತಾಗ್ಲಿಲ್ವಲ್ಲ ನಾನು ಎಂಥ ದಡ್ಡ ಇರಬೇಕು ಅಂತ ಕೋಪ ಮಾಡ್ಕೊಂಡಿದ್ದೆ. ಕಾರನ್ನ ಡ್ರೈವ್ ಮಾಡ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆದೀಶ್ವರ್ ಅವರ ಕಾರು ಆಕ್ಸಿಡೆಂಟ್ ಆಗುತ್ತೆ. ಈತ ಕಡೆ ಮನೆಗೆ ಎಲ್ಲರೂ ಕೂಡ ಬರ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಬರ್ತದಾಗೆ ಇನ್ನೂ ಕೂಡ ಆದಿ ಮನೆಗೆ ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಈ ಕಡೆ ಆದಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟಿದ ವಿಷಯ ಕೂಡ ಗೊತ್ತಾಗುತ್ತೆ. ನಿಜವಾಗ್ಲೂ ಇದರಿಂದ ಮೀನಾಕ್ಷಿ ಅವರು, ಕನ್ನಿಕಾ, ಕಾಮತ್ ಅವರು ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ನನ್ನ ಮಗಂಗೆ ಏನಾಯ್ತು ಅಂತ ಹೇಳಿ ತಡವರಿಸ್ತಿದ್ದಾರೆ ಕಾಮತ್ ಅವರು. ಈ ಕಡೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಒಂದಷ್ಟು ಕಂಪ್ಲೇಂಟ್ ಅನ್ನ ಕೂಡ ಲಾಡ್ಜ್ ಆಗಿದೆ. ಜೊತೆಗೆ ಎಲ್ಲಾ ಕಡೆ ಕೂಡ ಹಾಸ್ಪಿಟಲ್ ಅಲ್ಲಿ ವಿಚಾರ ಮಾಡ್ತಿದ್ದಾರೆ. ಒಂದ್ ಎರಡು ಕಡೆ ಆಕ್ಸಿಡೆಂಟ್ ಆಗಿದೆ, ಅದು ಆದೀಶ್ವರೇ ಇರಬಹುದೇನೋ ಅಂತ ಕಾಮತ್ ಅವರು ತುಂಬಾನೇ ಹೆದರ್ಕೋತಿದ್ದಾರೆ. ಈ ಕಡೆ ಮೀನಾಕ್ಷಿ ಅವರು ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಸಮಾಧಾನ ಮಾಡ್ತಿದ್ದಾರೆ. ಇಲ್ಲ, ನನ್ನ ಮಗನ್ನ ನೋಡ್ಲೇಬೇಕು, ಏನಾಗಿದ್ಯೋ ಏನು ಅಂದಾಗ, ಅಯ್ಯೋ ಅಪ್ಪ ಅದು ಆದಿ ಅಣ್ಣನೇ ಅಂತ ಯಾಕೆ ಅನ್ಕೋತಾ ಇದ್ದೀರಾ, ಆ ರೀತಿ ಆಗದೆ ಇರಬಹುದಲ್ವಾ, ಸುಮ್ಮನೆ ವಿನಾಕಾರಣ ನೀವೇನೆ ಪ್ಯಾನಿಕ್ ಆಗ್ತಿದ್ದೀರಾ ಅಂತ ಕಿಶನ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಆಫೀಸಿಂದ ಒಬ್ಬ ಹುಡುಗ ಬರ್ತಾರೆ ಫೈಲ್ ತಗೊಂಡು. ಸೊ ನೀವು ಈ ಒಂದು ಫೈಲ್ಗೆ ಸೈನ್ ಹಾಕಬೇಕು ಅಂದಾಗ, ಗೊತ್ತಾಗೋದಿಲ್ವಾ, ಇಲ್ಲಿ ಟೆನ್ಷನ್ ಅಲ್ಲಿದ್ದೀವಿ, ಸುಮ್ಮನೆ ವಿನಾಕಾರಣ ಫೈಲ್ ಗಿಲ್ ತಗೊಂಡು ಬರಬೇಡ, ಮೊದಲು ಇಲ್ಲಿಂದ ತಗೊಂಡು ಹೊರಟು ಬಿಡು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇಲ್ಲ ಸರ್, ಇದಕ್ಕೆ ಸೈನ್ ಹಾಕ್ಲೇಬೇಕು, ಅರ್ಜೆಂಟ್ ಇದೆ, ಆದೀಶ್ವರ್ ಅವರ ಸರ್ ಹೇಳಿದ್ದಾರೆ ಇದನ್ನ ಅಪ್ಪನ ಹತ್ರ ಸೈನ್ ಹಾಕಿಸ್ಕೊಂಡ್ ಬಾ ಅಂತ ಹೇಳಿದಾಗ, ಏನು ಆದಿ ಹೇಳಿದ್ನ ಅಂತ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಹೌದು, ಆದೀಶ್ವರ್ ಸರ್ ಆಫೀಸಲ್ಲಿದ್ದಾರೆ, ಅವರೇ ಹೇಳಿದ್ದು ಅಂದಾಗ ಸತ್ಯ ಮಗನ್ಗೆ ಏನೂ ಆಗಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ರಿಲೀಫ್ ಆಗ್ತಾರೆ. ಈ ಕಡೆ ಕಾಮತ್ ಅವರು ಸರಿ ಆಯಿತು, ನಾನು ಮೊದಲು ಆದಿನ ನೋಡಬೇಕು ಅಂತ ಹೊರಡ್ತಿದ್ದಾರೆ. ನಾನು ಈ ಫೈಲ್ಗೆ ಸೈನ್ ಹಾಕಲ್ಲ, ತೊಗೊಂಡು ಹೋಗು ಅಂದಾಗ, ಅಯ್ಯೋ ಅಣ್ಣ, ನೀನೇನಾದರೂ ಈಗ ಸೈನ್ ಹಾಕೋದಿಲ್ಲ ಅಂದರೆ ಆದಿ ಎಷ್ಟು ಕೋಪ ಮಾಡ್ಕೋತಾನೆ ಆ ಹುಡುಗನ ಮೇಲೆ ಅಂತ. ಆ ಹುಡುಗ ಸುಮ್ಮನೆ ಆದೀಶ್ವರ್ ಕೈಲಿ ಬೈಸ್ಕೋಬೇಕಾಗತ್ತಣ್ಣ, ಸೈನ್ ಹಾಕ್ಬಿಡು ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಮತ್ ಅವರು ಕೂಡ ಸೈನ್ ಹಾಕಿ ಕೊಟ್ಟು ಕಳಿಸ್ತಾರೆ. ಜೊತೆಗೆ ನಾನು ನನ್ನ ಮಗನ ಈಗಲೇ ನೋಡಬೇಕು ಅಂದಾಗ, ಅಯ್ಯೋ ಸರ್ ತುಂಬ ಕೋಪದಲ್ಲಿದ್ದಾರೆ, ಅವ್ರು ಯಾರನ್ನ ನೋಡೋಕ್ಕೂ ಕೂಡ ಇಷ್ಟಪಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಆದೀಶ್ವರ್ಗೆ ಕಾಮತ್ ಅವರು ಕಾಲ್ ಮಾಡ್ತಿದ್ದಾರೆ, ಬಟ್ ಆದಿ ಮಾತ್ರ ಕಾಲ್ನ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಸರಿ ಆಯಿತು, ಮನೆಯವ್ರು ಎಲ್ಲರೂ ಕೂಡ ಹೋಗ್ತೀನಿ ಅಂದಾಗ, ಬೇಡ, ಮನೆಯವ್ರು ಯಾರೂ ಕೂಡ ಬೇಡ, ಮೊದಲೇ ಕೋಪ ಮಾಡ್ಕೊಂಡಿದ್ದಾನೆ, ನಾನು ಒಬ್ಬನೇ ಹೋಗಿ ಬರ್ತೀನಿ ಅಂತ ಹೇಳಿ ಕಾಮತ್ ಅವರು ಒಬ್ಬರೇ ಆದೀಶ್ವರ್ನ ನೋಡೋಕೆ ಅಂತ ಹೋಗ್ತಿದ್ದಾರೆ. ಇತ್ತ ಕಡೆ ಬ್ರೋಗೆ ಎಷ್ಟು ಬಾರಿ ಹೇಳ್ದ ಇಂಥವ್ರ ಸಂಬಂಧ ಬೆಳೆಸ್ಬೇಡ ಅಂತ, ಆದರೂ ಕೂಡ ಈ ರೀತಿ ದುಡ್ಡಿಲ್ದಿರೋರ್ ಸಂಬಂಧ ಕೆಳಗಡೆ ಅವ್ರನ್ನ ಬೆಳೆಸಿದ್ದೆ ನಮ್ಮ ಮನೆ ನೆಮ್ಮದಿನೇ ಹಾಳು ಮಾಡಿಬಿಟ್ಟ. ನಿಜ ಹೇಳಬೇಕು ಅಂದರೆ ಈಗೇನಾದರೂ ಆದಿಬ್ರಿಗೆ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು? ಏ ಭಾಗ್ಯ, ಎಲ್ಲ ನಿನ್ನಿಂದಾನೇ ಆಗಿದ್ದು. ನಿನಗೇನೋ ಗಂಡ ಮನೆ ಯಾರೂ ಕೂಡ ಬೇಡದೇ ಇರ್ಬೋದು, ಆದರೆ ನಾವೆಲ್ಲರೂ ಕೂಡ ಚಿಕ್ಕದ್ರಿಂದ ಒಟ್ಟಿಗೆನೆ ಬೆಳೆದಿರೋದು. ಅವ್ನಿಗೇನಾದರೂ ಆಗಿದ್ರೆ ಏನು ಮಾಡಬೇಕಿತ್ತು ನಾವು ಅಂತ ಇಲ್ಲಿ ಕನಿಕಾ ಪ್ರಶ್ನೆ ಮಾಡ್ತಿದ್ದಾಳೆ. ನೋಡು ಕನಿಕಾ, ಇದಕ್ಕೆಲ್ಲ ಕಾರಣ ನಾವಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ ನೀನು, ಸುಮ್ಮನೆ ವಿನಾಕಾರಣ ನನ್ನ ಸೊಸೆನ ಯಾಕೆ ಬ್ಲೇಮ್ ಮಾಡ್ತಿದ್ಯಾ ಅಂತ ಕುಸುಮ ಅವರು ಪ್ರಶ್ನೆ ಮಾಡ್ತಾರೆ. ಏನು ಮಾತಾಡೋದು, ನಿಮ್ಮಂಥವ್ರಿಂದಾನೇ ಇಷ್ಟೆಲ್ಲ ನಡೀತಿರೋದು, ಮರ್ಯಾದೆ ಇಲ್ಲ ಹಾಗೆ ಹೀಗೆ ಅಂತ ಕನಿಕಾ ಮಾತಾಡ್ಬಿಡ್ತಾರೆ. ಇದರಿಂದ ಕುಸುಮ ಅವರು ತುಂಬ ವಿಚಾರ ಮಾಡ್ಕೋತಾರೆ. ಭಾಗ್ಯನ ಎಳ್ಕೊಂಡು ಹೋಗ್ತಿದ್ದಾರೆ, ಬಂದ್ಬಿಡು ಇಲ್ಲಿಂದ ಹೊರಟ್ಬಿಡೋಣ ಅಂತ. ಈ ಕಡೆ ಪೂಜಾ ಕಿಶನ್ ಇಬ್ರು ಕೂಡ ತಡೆಯೋ ಪ್ರಯತ್ನ ಮಾಡ್ತಾರೆ. ಕಿಶನ್ ಕೂಡ ಏನಿದು ಈ ರೀತಿ ಎಲ್ಲ ಮಾತನಾಡ್ತಾರ ಕನಿಕಾ ಅಂದಾಗ, ನೀನು ನಿನ್ನ ಹೆಂಡತಿ ಮನೆ ವಹಿಸ್ಕೊಂಡು ಈಗಲೂ ಕೂಡ ಮಾತಾಡೋಕೆ ಬರಬೇಡ. ಆದೀಶ್ವರ್ ಬ್ರೋಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು, ಇವರಿಂದಾನೆ ತಾನೇ ಇಷ್ಟೆಲ್ಲ ಆಗಿದ್ದು. ನಿಜ ಇವರೆಲ್ಲ ಚೆನ್ನಾಗಿರ್ಲಿ ಅಂತ ಬ್ರೋ ಕರ್ಕೊಂಡು ಹೋದ್ರೆ ಅವ್ರ ಮನ್ಸಿಗೆ ಇವರೆಲ್ಲ ಸೇರ್ಕೊಂಡು ಬೇಜಾರು ಮಾಡಿದ್ದಾರೆ ಅಂತ ಕನಿಕಾ ಹೇಳ್ತಾರೆ. ಈ ಕಡೆ ಕುಸುಮ ಅವರು ಭಾಗ್ಯನ ಕರ್ಕೊಂಡು ಬರ್ತಿದ್ದಾಗೆ ಹೊರಗಡೆ ಪೂಜಾ ಮತ್ತೆ ಕಿಶನ್ ಬಂದಿದ್ದ, ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಒಳಗಡೆ ಬನ್ನಿ, ಅವಳು ಹೇಗೆ ಅಂತ ಗೊತ್ತದೆ ಅಲ್ವಾ ಅಂತ ಹೇಳಿದಾಗ, ಅವಳು ಹೇಗೆ ಅಂತ ಗೊತ್ತಿರೋದಕ್ಕೇನೆ ಸೈಲೆಂಟ್ ಆಗಿ ಬಂದಿದ್ದು. ನಮಗೆ ಆದೀಶ್ವರ ಹುಷಾರಾಗಿರ್ಬೇಕಿತ್ತು, ಆದೀಶ್ವರ್ ಆರಾಮಾಗಿದ್ದಾನೆ ಅಂತ ವಿಷಯ ಗೊತ್ತಾಗಿದೆ, ಇನ್ನೇನಿದೆ ನಮಗೆ ಹೊರಟ್ಬಿಡ್ತೀವಿ ಅಂತ ಹೇಳಿ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಅಲ್ಲಿಂದ ಹೊರಟ್ಬಿಡ್ತಾರೆ. ದಯವಿಟ್ಟು ಅದನ್ನು ಯಾಕೆ ನೀವು ಆ ರೀತಿ ಮಾತಾಡಿದ್ರೆ, ನೀವು ಮಾತಾಡಬಾರ್ದಿತ್ತು ಈ ರೀತಿ ಅಂತ ಭಾಗ್ಯಗೆ ಹೇಳಿದಾಗ, ನಂಗೆ ತಲೆ ಕೆಟ್ಟೋಗಿದೆ ಭಾಗ್ಯ, ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ, ಫ್ರೆಂಡ್ ಏನಾಗಿದೆ, ಯಾಕಷ್ಟು ಕೋಪ ಮಾಡ್ಕೊಂಡಿದ್ದಾನೆ, ಯಾರ ಮುಖ ನೋಡೋದಿಲ್ಲ ಅಂತ ಅಂತಿದ್ದಾನೆ, ಬಾ ಆಫೀಸ್ಗೆ ಹೋಗೋಣ ಅಂದಾಗ, ಬೇಡ ಅತ್ತೆ, ಅವ್ರಿಗೆ ಯಾರಿಗೂ ನೋಡೋಕೆ ಇಷ್ಟ ಇಲ್ಲ ಅಂತ ಬೇರೆ ಹೇಳಿದ್ದಾರೆ, ಕೋಪದಲ್ಲಿದ್ದಾರೆ, ನಾವು ಹೋದರೆ ತಪ್ಪಾಗುತ್ತೆ ಅಂದಾಗ, ಇಲ್ಲ ನಾನು ಮಾತಾಡಲೇಬೇಕು ನಡಿ ಅಂತ ಹೇಳಿ ಭಾಗ್ಯನ ಕರ್ಕೊಂಡು ಆಫೀಸಿಗೆ ಬರ್ತಿದ್ದಾರೆ. ಇತ್ತ ಕಡೆ ತಾಂಡವ್ ಕೂಡ ಆಫೀಸಿಗೆ ಬಂದಿದ್ದಾರೆ, ಶ್ರೇಷ್ಠ ಕೂಡ ಬಂದಿದ್ದಾಳೆ. ಈ ಕಡೆ ತಾಂಡವ್ಗೆ ನಾನು ಏನು ಹೇಳಿದ್ದೀನಿ ಏನು ಮಾಡಿದ್ದೀನಿ ಗೊತ್ತಿಲ್ಲ, ಬಟ್ ಕುಡಿದ ಮತ್ತಲ್ಲಿ ಏನೋ ಮಾತಾಡಿದ್ದೀನಿ, ಆದಿಬ್ರಿಗೆ ಬೇಜಾರಾಗಿದೆ ಅಂತ ಗೊತ್ತಿದೆ. ಏನಾದರೂ ಮಾಡಿ ಕನ್ವಿನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಒಳಗಡೆ ಬರ್ತಿದ್ದಾರೆ, ಬಟ್ ಯಾವುದೇ ರೀತಿಯಲ್ಲೂ ಕೂಡ ಎಂಟ್ರಿ ಸಿಗ್ತಿಲ್ಲ, ID ತೊಗೊಂಡು ಬನ್ನಿ ಅಂತಾರೆ. ಇಲ್ಲಿ ಶ್ರೇಷ್ಠಾಗೆ ಮೇಲ್ ಬಂದಿದೆ, ಹಾಗಾಗಿ ಅವಳನ್ನ ಒಳಗಡೆ ಬಿಡ್ತಾರೆ. ಈ ಕಡೆ ತಾಂಡವ್ ಆ ಒಂದು ಐಡಿಯನ್ನು ತೊಗೊಂಡು ಬಂದರೆ ಅದು ಡಿನೇ ಅಂತ ಬರ್ತದೆ, ಯಾವುದೇ ರೀತಿಯಲ್ಲೂ ಕೂಡ ಒಳಗಡೆ ಹೋಗೋದಕ್ಕೆ ಅವಕಾಶ ಸಿಗ್ತಿಲ್ಲ, ಡಿನೈಡ್ ಅಂತ ಬರ್ತದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಇಲ್ಲ, ನಾನು ಒಳಗಡೆ ಹೋಗಲೇಬೇಕು, ಏನು ಅನ್ಕೊಂಡಿದ್ರ ಬ್ರದರ್ ನನ್ನ ಬ್ರದರ್ ಅಂತ ಕರೀತಾರೆ, ನನಗೆ ಎಷ್ಟು ರೆಸ್ಪೆಕ್ಟ್ ಇದೆ ಗೊತ್ತಾ, ಈ ಒಂದು ಪ್ರಾಜೆಕ್ಟ್ ನಡೆಸ್ತಿರೋದೇ ನಾನು, ಹೆಡ್ಡೆ ನಾನು ಅಂತ ತಾಂಡವ್ ಹೇಳ್ತಿದ್ದಾರೆ. ಆತ ಕಡೆ ಆದೀಶ್ವರ್ ಅವ್ರನ್ನ ಭೇಟಿ ಮಾಡೋಕೆ ಹೋದಂಥ ಕಾಮತ್ ಅವರು ಮೀಟಿಂಗ್ ನಡೀತಿರುತ್ತೆ, ಅವ್ರನ್ನೆಲ್ಲ ಹೊರಗಡೆ ಕಳಿಸಿ ಸ್ವಲ್ಪ ಹೊತ್ತು ಮಾತಾಡಬೇಕು ಅಂತ ಆದೀಶ್ವರ್ ಹತ್ರ ಮಾತಾಡೋಕೆ ಕಾಮತ್ ಅವರು ಮುಂದಾಗ್ತಾರೆ. ಇತ್ತ ಕಡೆ ಶ್ರೇಷ್ಠ ತನಗೆ ಮೀಟಿಂಗ್ ಇರೋದ್ರಿಂದಾಗಿ ತನ್ನ ಆಫೀಸರ್ ಬಂದಿರ್ಬೋದಾ ಅಂತ ಹುಡುಗಿಗೆ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ನಂತರ ಭಾಗ್ಯ ಬಂದಿಲ್ವಾ ಅಂದಾಗ ಇಲ್ಲ, ಅವ್ರ ಲಿಸ್ಟೇ ಇಲ್ಲ, ಹೆಸರಲ್ಲಿ ಅವರ ಲಿಸ್ಟಲ್ಲಿ ಅವರ ಹೆಸರೇ ಇಲ್ಲ ಅಂದಾಗ ನಿಜವಾಗ್ಲೂ ಭಾಗ್ಯಗೆ ಶಾಕ್ ಆಗುತ್ತೆ. ಇತ್ತ ಕಡೆ ಆದಿ ತಾಂಡವ್ ಭಾಗ್ಯ ಇಬ್ಬರನ್ನ ಕೂಡ ಕೆಲಸದಿಂದ ತೆಗೆದಿದ್ದಾರೆ. ಇನ್ನೂ ಕೂಡ ಅವ್ರಿಗೆ ಯಾವುದೇ ರೀತಿಯಲ್ಲೂ ವಿಷಯ ಹೋಗಿಲ್ಲ. ತದನಂತರ ಇಲ್ಲಿ ಕಾಮತ್ ಅವರು ಏನಾಗಿದೆ ಆದಿ, ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂದಾಗ ಆದಿ ಏನನ್ನ ಕೂಡ ಮಾತಾಡೋದಿಲ್ಲ. ಬಟ್ ನಿನ್ನ ತಂದೆ ಹೋದ್ಮೇಲೆ, ಅಪ್ಪ ಅಮ್ಮ ಹೋದ್ಮೇಲೆ ನಾನು ನಿನ್ಗೆ ಅಪ್ಪನಾಗಿ ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟು ಸಾಕಿದ್ದೀನಿ, ದಯವಿಟ್ಟು ಹೇಳು ಮಗನ, ನೀನು ಬರೋದು ನೀನು ಆರಾಮಾಗಿದ್ಯಾ ಅನ್ನೋದು ಗೊತ್ತಾಗೋದು 2 ನಿಮಿಷ ತಡ ಆಗಿದ್ರು ನಾನೇ ಸತ್ತೋಗ್ಬಿಡ್ತಿದ್ದೆ ಅಂದಾಗ ಇಲ್ಲಿ ಆದೀಶ್ವರ್, ನನ್ನ ನಮ್ದವರು ನನಗೆ ಮೋಸ ಮಾಡಿಬಿಟ್ರು, ಮೂರನೇ ವ್ಯಕ್ತಿ ಥರ ನನ್ನ ನೋಡ್ಬಿಟ್ರು ಅಪ್ಪ, ನನಗೆ ನಿಜವಾಗ್ಲೂ ನೋವಾಗಿದೆ ಅಂತ ಹೇಳ್ತಿದ್ದಾರೆ. ಏನಾಯಿತು ಏನು ಅಂದಾಗ ಭಾಗ್ಯ ತಾಂಡವ್ ಇಬ್ಬರು ಕೂಡ ಗಂಡ ಹೆಂಡತಿ ಅಂತ ಆ ವಿಷಯನೇ ನನಗೆ ಗೊತ್ತಿರಲಿಲ್ಲ, ಆ ವಿಷಯನ ನನ್ನ ಹತ್ರ ಮುಚ್ಚಿಟ್ಟಿದ್ರು ಅಂದಾಗ ನನಗೆ ಗೊತ್ತಿತ್ತು ಆದಿ ಮತ್ತೆ ನನಗೆ ಗೊತ್ತಿತ್ತು ಆದಿ ತಾಂಡವ್ ಮತ್ತು ಭಾಗ್ಯ ಗಂಡ ಹೆಂಡತಿ ಅಂತ ಹೇಳಿ ಆ ಕಾಮತ್ ಅವರು ಹೇಳಿದಾಗ ಅದಿಗೆ ಶಾಕ್ ಆಗುತ್ತೆ. ಅತ್ತ ಕಡೆ ಸೆಕ್ಯೂರಿಟಿ ಕಾಲ್ ಮಾಡಿ ಇಲ್ಲಿ ತಾಂಡವ್ ಸರ್ ಒಳಗಡೆ ಬಿಡಿ ಅಂತ ಗಲಾಟೆ ಮಾಡ್ತಿದ್ದಾರೆ ಅಂದಾಗ ವಿಡಿಯೋ ಆನ್ ಮಾಡ್ತಾರೆ. ಅಲ್ಲಿ ತಾಂಡವ್ ತುಂಬ ಗಲಾಟೆ ಮಾಡ್ತಿರ್ತಾರೆ, ಇವನು ಯಾಕೆ ಇಲ್ಲಿದ್ದಾನೆ ಅಂತ ಕಾಮತ್ ಅವರು ಕೇಳಿದಾಗ ತಾಂಡವ್ ಇಲ್ಲೇ ಕೆಲಸ ಮಾಡ್ತಿರೋದು ಅಂತ ಅದೇ ಹೇಳ್ತಾರೆ. ಈ ಕಡೆ ನನಗೆ ಗೊತ್ತಿರಲಿಲ್ಲ ತಾಂಡವ್ನೇ ನೀನು ಹೇಳ್ತಿರೋದು ಅಂತ, ಭಾಗ್ಯಗಣ್ಣ ತಾಂಡವ್ ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು, ಆ ಮನುಷ್ಯ ಒಳ್ಳೆಯವನೇ ಅಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಆದಿ ತಾಂಡವ್ನ ಕುತ್ತಿಗೆ ಇದ್ದು ಹೊರಗಡೆ ದಬ್ತಾರೆ. ಆ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರ ಮೇಲೆ ರೊಚ್ಚಿಗೇಳ್ತಾರೆ ಆದಿ. ಏನಾಗತ್ತೆ ಮುಂದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.